ನಮಸ್ಕಾರ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ shivamogga ಮೊದಲ 10 ಸ್ಥಾನಗಳಲ್ಲಿದೆ ಅನ್ನೋ ಒಂದು ವಿಚಾರ ನಮಗೆಲ್ಲ ಹೆಮ್ಮೆ ತರುವ ವಿಚಾರ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ shivamogga ನಗರದಲ್ಲಿ ತುಂಬ ಕಾಮಗಾರಿಗಳಾಗಿದೆ. ಕೆಲವೊಂದು ಹೆಮ್ಮೆ ಪಡುವಂಥ ಕಾಮಗಾರಿಗಳು, ನಮಗೆ ಅದರ ಬಗ್ಗೆ ಅಭಿಮಾನ ಇದೆ. ಆದರೆ ಅಷ್ಟೇ ಆಕ್ರೋಶನೂ ಕೂಡ ಇದೆ, ಸಿಟ್ಟು ಇದೆ. ಒಂದು ಸರ್ತಿ ಮಳೆ ಬಂದು ಹೋಯಿತು ಅಂದರೆ shivamogga ನಗರದ ರಸ್ತೆಗಳಲ್ಲಿ ಓಡಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಡ್ರೈನೇಜ್ ಸಿಸ್ಟಮ್ shivamogga ನಗರದ ಅನೇಕ ಮುಖ್ಯ ರಸ್ತೆಗಳು, BH ರಸ್ತೆ, ನೆಹರು ರಸ್ತೆ ಸೇರಿದಂತೆ ಮಳೆ ಬಂತು ಅಂತಂದರೆ ನಮ್ಗೆ ಗೊತ್ತಾಗುತ್ತೆ ಡ್ರೈನೇಜ್ ಸಿಸ್ಟಮ್ ಒಂದು ಸ್ವಲ್ಪನೂ ಕೂಡ ಸರಿ ಇಲ್ಲ, ಫುಟ್ಪಾತ್ ವ್ಯವಸ್ಥೆಗಳು ಸರಿ ಇಲ್ಲ, ಮತ್ತು ಅಲ್ಲಲ್ಲೇ ಫುಟ್ಪಾತ್ನಲ್ಲಿ ಸರಿಯಾದ ಕಾಮಗಾರಿ ಆಗಿಲ್ಲ. ಎಷ್ಟೋ ಸರ್ತಿ ಪಾದಚಾರಿಗಳು ಎಡವಿ ಬಿದ್ದಂತಹ ಘಟನೆಗಳನ್ನು ನಾವು ನೋಡಿದ್ದೀವಿ. ಅದಲ್ಲದೆ ಮತ್ತು ಕಸದ ವಿಲೇವಾರಿ ಕೂಡ ಸರಿಯಿಲ್ಲ ಅನೇಕ ಮುಖ್ಯ ರಸ್ತೆಗಳಲ್ಲಿ. ಆ ಮುಖ್ಯ ರಸ್ತೆ ಕಸದ ಒಂದು ಗುಂಡಿನ ಆಗಿರುತ್ತೆ, ಒಂದು ಗೊಬ್ಬರದ ಗುಂಡಿ ಅಂತಲೇ ಹೇಳ್ಬೋದು, ಅಷ್ಟು ಆಗುತ್ತೆ. ಅದರಿಂದಾಗಿ ಎಷ್ಟೊಂದು ರೋಗಗಳಿಗೆ ಕಾರಣ ಆಗುತ್ತೆ. ಡೆಂಗ್ಯೂ ಜ್ವರದಂತ ಹಿಡಿದು ಜ್ವರ, ಮಲೇರಿಯಾ ಇದೆಲ್ಲದಕ್ಕೂ ಕೂಡ ಕಾರಣ ಆಗುತ್ತೆ. ಆದ್ದರಿಂದ ಇಂಥವಕ್ಕೆಲ್ಲ ಗಮನ ಹರಿಸ್ಬೇಕು. ಸ್ಮಾರ್ಟ್ ಸಿಟಿ ಯೋಜನೆ ಕೇವಲ ಮೇಲ್ನೋಟಕ್ಕೆ ನಮ್ಗೆ ಚೆನ್ನಾಗಿ ಕಾಣ್ತಾಯಿದೆ, ಆದರೆ ಒಂದು ಸರ್ತಿ ನಗರವನ್ನು ಸುತ್ತ ಹಾಕಿ ಬಂದಾಗ ಇದೆಲ್ಲ ಕೂಡ ಗೊತ್ತಾಗುತ್ತೆ. ಅನೇಕ ಕಡೆ ರಸ್ತೆ ಕಾಮಗಾರಿ ಸರಿಯಾಗಿಲ್ಲ, ಗುಂಡಿ ಗೊಟಾರಗಳು ಇದೆಲ್ಲನೂ ಕೂಡ ಆಗಿದೆ. ಆದ್ದರಿಂದ ಇದೆಲ್ಲದಕ್ಕೆ ಯಾರು ಒಂದು ಮುಖ್ಯಸ್ಥರು, ಅದು ಮಹಾನಗರ ಪಾಲಿಕೆ ಕಮಿಷನರು ಅಥವಾ ಸ್ಮಾರ್ಟ್ ಸಿಟಿ ಮುಖ್ಯಸ್ಥರು, ಸಂಬಂಧಪಟ್ಟವರು ಈ ಎಲ್ಲವನ್ನು ತುರ್ತಾಗಿ ಸರಿಪಡಿಸಬೇಕು. ಇನ್ನು ಮಳೆಗಾಲದ ಆರಂಭ ಅಷ್ಟೇ. ಇವಾಗ ಮಳೆಗಾಲ ಪ್ರಾರಂಭ ಆದ ನಂತರ ಒಂದು ಪರಿಸ್ಥಿತಿನ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆದ್ದರಿಂದ ತ್ವರಿತವಾಗಿ ಕಾಮಗಾರಿಯನ್ನು.
ಶಿವಮೊಗ್ಗದಲ್ಲಿ 10 ವರ್ಷಗಳಿಂದ BJP ಗೌರ್ಮೆಂಟಿಂದ ಸಾಕಷ್ಟು ಡೆವಲಪ್ಮೆಂಟ್ ಕೆಲಸಗಳು ನಡೀತು. ಅದ್ರ ಜೊತೆಗೆ ಕಿರೀಟ ಅನ್ನೋ ಹಾಗೆ ಸ್ಮಾರ್ಟ್ ಸಿಟಿ ಕೆಲಸನೂ ಶಿವಮೊಗ್ಗಕ್ಕೆ ಸಿಕ್ತು. ಸ್ಮಾರ್ಟ್ ಸಿಟಿ ಸಾಕಷ್ಟು ಕಡೆ ಮಾಡಿದರು, ಅವಶ್ಯಕತೆ ಇರೋ ಕಡೆ ಮಾಡಿದರು, ಮಾಡಿಲ್ಲ, ಅವಶ್ಯಕತೆ ಇಲ್ದಿರೋ ಕಡೆ ಎಲ್ಲ ಮಾಡಿದ್ದಾರೆ. ಕನ್ಸರ್ವೆನ್ಸಿಗಳನ್ನೆಲ್ಲ ಡೆವಲಪ್ ಮಾಡಿದರು, ಅಲ್ಲಿ ಕಸದ ರಾಶಿಗಳೆಲ್ಲ ಹಾಗೇ ಇದೆ ಇವತ್ತಿಗೂ. ಚರಂಡಿಗಳನ್ನು ಮಾಡಿದರು, ಚರಂಡಿಗಳಿಗೆ ನೀರು ಸರಿಯಾಗಿ ಹೋಗೋ ವ್ಯವಸ್ಥೆ ಇಟ್ಟಿಲ್ಲ. ಎಲ್ಲೆಲ್ಲೋ ಮಧ್ಯ ಮಧ್ಯ ಒಂದೊಂದು ಡ್ರೈನೇಜ್ ಹೋಲ್ಗಳನ್ನು ಇಟ್ಟಿದ್ದಾರೆ, ಅದರಿಂದ ನೀರು ಹೋಗ್ತಾ ಇಲ್ಲ. ಅದರಲ್ಲೂ ಸಾಕಷ್ಟು ನೀರು ನಿಲ್ತಾ ಇದೆ. ಅದು ಸೊಳ್ಳೆ ಬೆಳೆಯೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಅವಕಾಶ ಆಗಿದೆ. ಸ್ಮಾರ್ಟ್ ಸಿಟಿ ಅಂತೇಳಿ ಕೆಲವೊಂದು ಏರಿಯಾಗಳಲ್ಲಿ ಮಾಡಿದರು, ಕೆಲವೊಂದು ಏರಿಯಾಗಳಲ್ಲಿ ಅರ್ಧ ಅರ್ಧ ಮಾಡಿಬಿಟ್ಟು ಕೈ ಬಿಟ್ಟರು, ಇರೋ ವ್ಯವಸ್ಥೆಯನ್ನು ಹಾಳು ಮಾಡಿಬಿಟ್ರು. ಇನ್ನು ಉಳಿದಂತೆ ರಸ್ತೆ ಅದು ಇದೆಲ್ಲ ಸ್ವಲ್ಪ ಪರವಾಗಿಲ್ಲ, ಎಷ್ಟೋ ಕಡೆಗಳಲ್ಲೆಲ್ಲ ಕಿತ್ತು ಹಾಕಿರೋದು ಹಾಗೇ ಇದೆ. ಈಗ ಮತ್ತೆ ಹೊಸದಾಗಿ ಏನಾದರೂ ಸ್ಮಾರ್ಟ್ ಸಿಟಿಗೆ ಫಂಡ್ ಬಂದರೆ ಕೆಲಸ ನಡಿಬೋದು. ಆದರೆ ಸ್ಮಾರ್ಟ್ ಸಿಟಿ ಕೆಲಸದಲ್ಲಿ ಉಪಯೋಗ ಆಗಿರೋಕ್ಕಿಂತ ಹಾಳು ಮಾಡಿರೋದೇ ಜಾಸ್ತಿ ಆಗ್ಬಿಟ್ಟಿದೆ. ಬೇಕಾದ ಕಡೆಯಲ್ಲಿ ಮಾಡಿಲ್ಲ, ಬ್ಯಾಡದಿರೋ ಕಡೆಯಲ್ಲೆಲ್ಲ ಹಣ ಹಾಕಿದ್ದಾರೆ. ಕನ್ಸರ್ವೆನ್ಸಿಗಳಲ್ಲೆಲ್ಲ ಲೈಟು ಮತ್ತೊಂದು ಮಗದೊಂದು, ಮೇನ್ ರೋಡ್ಗಳಲ್ಲೇ ಲೈಟ್ ಇಲ್ಲ. ಈ ಥರದ್ದೆಲ್ಲ ಅವ್ಯವಸ್ಥೆ ಆಗಿಬಿಟ್ಟಿದೆ.
ಈಗ ಅನುಕೂಲ ಆಗುತ್ತೆ ಸರ್ ಜನಕ್ಕೆ.
ಎಲ್ಲ ಈಗ ಕಸ ಎಲ್ಲ ತಂದು ಹಾಕ್ತಾರೆ ಜನ, ಇಲ್ಲ ಅಂತಿಲ್ಲ. ಈಗ ದಿನ ಪ್ರತಿನಿತ್ಯ ವೆಹಿಕಲ್ನಲ್ಲಿ ಕಸನ ಕೊಡ್ತಾರೆ.
ಆದರೆ ಮನೆಯಲ್ಲಿ ಜಾಸ್ತಿ ಇರುವಂಥ ಕಸ ಅಥವಾ ವೆಹಿಕಲ್ನವ್ರು ತೊಗೊಂಡೋಗ್ದಿರೋ ಕಸನ ನಾವೆಲ್ಲಿ ಹಾಕಬೇಕು? ಅದನ್ನು ತೊಗೊಂಡೋಗೋದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಬೇಕು. ಅಟ್ಲೀಸ್ಟ್ ದಿನ ಅಲ್ದಿದ್ರು ವಾರಕ್ಕೊಂದ್ಸಲನಾದರೂ ಎಲ್ಲೋ ಬಿದ್ದಿರೋ ರಾಶಿಗಳನ್ನು ತೆಗೆದು ಅದನ್ನು ತೊಗೊಂಡೋಗೋಕೆ ಮಾಡಬೇಕು. ನೀರು ಸಾಧ್ಯವಾದಷ್ಟು ಈಗ ಕಡಿಮೆ ಆಗಿದೆ ನಿಲ್ಲೋದು. ಈಗ ಮೇನ್ ರೋಡ್ಗಳಲ್ಲೆಲ್ಲ ಎಲ್ಲೂ ನೀರಷ್ಟು ನಿಲ್ತಾ ಇಲ್ಲ. ಆದರೆ ಅದಕ್ಕೂ ಒಂದು ವ್ಯವಸ್ಥೆ ಬೇಕು. ಮತ್ತು ಆಗ ಪದೇ ಪದೇ ಅದಕ್ಕೆ ಸೊಳ್ಳೆಗಳಿಗೆ ಕ್ರಿಮಿನಾಶಕ ಹೊಡೆಯೋದು ಮತ್ತೊಂದು ಮತ್ತೊಂದು ಎಲ್ಲ ಅನುಕೂಲತೆಗಳು ಆಗಬೇಕು. ಯಾವತ್ತೂ ಒಂದಿನ ಮಾಡಿಬಿಡ್ತಾರೆ, ಮತ್ತೆ ಬರೋದೇ ಇಲ್ಲ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಮಾಡಿದ್ರು ಅಂತ ಜನರಿಗೆ ಕಾಣುತ್ತೆ ವಿನ ಅದರ ಸದುಪಯೋಗ ಆಗಲ್ಲ. ಮಾಡಿರೋದು ಒಂದಿನ ಮಾಡಿರೋದು ವೇಸ್ಟ್ ಆಗುತ್ತೆ ಕೆಲಸ. ಈ ಥರದ್ದೆಲ್ಲ ಅವ್ಯವಸ್ಥೆ ಆಗುತ್ತೆ. ಅದನ್ನು ಕರೆಕ್ಟಾಗಿ ಮಾನಿಟ್ರಿಂಗ್ ಮಾಡಿಕೊಂಡು ವ್ಯವಸ್ಥಿತವಾಗಿ ಮಾಡುವಂಥದ್ದನ್ನು ಮಾಡಬೇಕು. ಅದೇ ಈ ಕಸವನ್ನೆಲ್ಲ ಗಾಡೀಲಿ ತೊಗೊಂಡೋಗೋ ವ್ಯವಸ್ಥೆ ಪ್ರಾರಂಭ ಆದಾಗ ತುಂಬ ಚೆನ್ನಾಗೇ ಮಾಡಿಕೊಂಡ್ರು. ಆಮೇಲೆ ಆಮೇಲೆ ಅದು ಅಸಡ್ಡೆ ಆಗ್ಬಿಡ್ತು. ಈಗ ಬರ್ತಾರೆ, ನಾವೆಷ್ಟೋ ಒಂದಿಷ್ಟು ಕೊಡ್ತೀವಿ, ಉಳಿದಿದ್ದು ರೋಡ್ ಸೈಡಲ್ಲಿ ಬಿದ್ದಿರೋದು ಅಲ್ಲೇ ಇರುತ್ತೆ. ಅದನ್ನೇನು ಪ್ರತಿನಿತ್ಯ ಬಂದು ಗುಡಿಸಲ್ಲ, ಮಾಡಲ್ಲ. ಯಾವತ್ತೋ ಒಂದಿನ ಬರ್ತಾರೆ. ಸಾಧ್ಯವಾದಷ್ಟು ನಮ್ಮ ಕೈಗೆ ಸಿಕ್ಕಿದ್ದೆಲ್ಲ ತೆಗೆದು ಗಾಡಿಗೆ ಹಾಕ್ತೀವಿ, ಹೊರಗಡೆ ಅಂತೂ ಎಸೆಯೋಕ್ಕೆ ಹೋಗಲ್ಲ. ಇವನ್ನೆಲ್ಲ ಒಂದು ಮಾನಿಟ್ರಿಂಗ್ ಮಾಡಿಕೊಂಡು.
ಸರ್, shivamogga ಸಿಟಿ ಎಷ್ಟು ಸಾಧ್ಯನೋ ಅಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳೋದು ಎಲ್ಲರದ್ದು ಜವಾಬ್ದಾರಿ ಜಾಸ್ತಿ ಇದೆ. ಅವುಗಳ ಜೊತೆಯಲ್ಲಿ ಈ ಮುನ್ಸಿಪಾಲ್ಟಿ ಮಹಾನಗರ ಪಾಲಿಕೆಯವ್ರದ್ದು ತುಂಬ ದೊಡ್ಡ ಜವಾಬ್ದಾರಿ ಇದೆ. ಇದು ಮಳೆಗಾಲದಲ್ಲಿ ದಯವಿಟ್ಟು ಕೌನ್ಸಿಲರ್ಗಳಾಗಿರಲಿ, ಏನು ಪ್ರತಿನಿಧಿಗಳು ಅಂತ ಏನಿರ್ತೀರ ಅವರೆಲ್ಲ ಕಡೆನೂ ಓಡಾಡಿ ದಯವಿಟ್ಟು ಫಾಲೋಅಪ್ ಮಾಡಿಕೊಡಿ. ನನ್ನ ಒಂದು ಅನಿಸಿಕೆ ಪ್ರಕಾರ ಎಲ್ಲ ಕಡೆನೂ ಗಲೀಜು ಇದ್ದೇ ಇರುತ್ತೆ. ಮುಂಚೆ ಸ್ವಲ್ಪ ಸ್ವಚ್ಛ ಭಾರತ ಅನ್ನೋ ಅಂಡರಲ್ಲಿ ಕೆಲಸ ಮಾಡ್ತಾಯಿದ್ರಿ, ನಡೀತಾ ಇತ್ತು. ನಮ್ಮ ದುರ್ಗಿಗುಡಿಯಲ್ಲಂತೂ ಯಾವುದೇ ಕಾರಣಕ್ಕೂ ಸ್ವಚ್ಛತೆ ಅನ್ನೋದು ಕಾಣ್ತಾನೆ ಇಲ್ಲ. ದಯವಿಟ್ಟು ಕೌನ್ಸಿಲ್ಗಳು ಈ ಕಡೆ ಗಮನ ಕೊಡಿ. Sir, smart city sir okay, ಚೆನ್ನಾಗಿ ಮಾಡಿದ್ದಾರೆ, ಆದರೆ ಪೂರ್ಣ ಪ್ರಮಾಣದ ಕೆಲಸಗಳು ಕಾರ್ಯಗಳು ಆಗಿಲ್ಲ ಸರ್. ಮತ್ತು ಸರ್ ಖಂಡಿತ ಎಕ್ಸಾಂಪಲು ನನ್ನ ಅಂಗಡಿ ಮುಂದೆನೇ ರೋಡ್ ಲೆವೆಲ್ಲಿಗೆ ಚರಂಡಿ ಇರಬೇಕು, ರೋಡ್ ಮೇಲ್ಗಡೆ ಚರಂಡಿ ಇರಬೇಕು. ಅದು ನಮಗೂ ವೈಜ್ಞಾನಿಕವಾಗಿ ಗೊತ್ತಿಲ್ಲ, ಆದರೆ ಕಾಮನಾಗಿ ಹೇಳ್ತೀವಿ ರೋಡ್ ಲೆವೆಲಿಗೆ ಚರಂಡಿ ಇರಬೇಕು. ನಮ್ಮ ದುರ್ಗಿಗುಡಿಯಲ್ಲಿ ಇಲ್ಲೇ ಈ ರೋಡಲ್ಲೇ ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ರೋಡ್ ಮೇಲ್ಗಡೆ ಚರಂಡಿ ಬಂದಿದೆ. ಇದು ಯಾವ ರೀತಿ ಚರಂಡಿ ವ್ಯವಸ್ಥೆ ಮಾಡಿದಾರೋ ಗೊತ್ತಿಲ್ಲ. ಅದು ಏನು ಇಂಜಿನಿಯರ್ಗಳು ಅವ್ರಿಗೆ ತಲೆ ಇದೆಯೋ ಇಲ್ಲೋ ಅನ್ನೋದು ಮಾಹಿತಿ ಇಲ್ಲ ಸರ್. ದಯವಿಟ್ಟು ಈ ಕಡೆ ಎಲ್ಲ ಗಮನ ಕೊಡಿ.
ನಮಸ್ತೆ. ಪ್ರತಿ ವರ್ಷ ಮಳೆಗಾಲ ಬಂದಾಗ ನಗರದಲ್ಲಿ ಅನೇಕ ಸಮಸ್ಯೆಗಳು ಉದ್ಭವ ಆಗ್ತವೆ. ವಿಶೇಷವಾಗಿ ನೆರೆ ನೀರು ನುಗ್ಗಿತು ಎನ್ನುವ ಸಮಸ್ಯೆಯನ್ನು ನಾವು ಎಲ್ಲೆಡೆ ಕಾಣ್ತಾ ಇದ್ವಿ. ಈ shivamogga ಇರ್ಬೋದು, ಬೇರೆ ನಗರಗಳಲ್ಲಿರ್ಬೋದು. ಆದರೆ shivamogga ದಲ್ಲಿ ಜನಗಳು ಮತ್ತು ಪಾಲಿಕೆ ಇಬ್ಬರ ಒಂದು ಕರ್ತವ್ಯ ಇದೆ. ಇದರಲ್ಲಿ ಸಮಸ್ಯೆಗಳನ್ನು ಪರಿಹರಿಸುವತ್ತ ಜನಗಳು ಮತ್ತು ಪಾಲಿಕೆ ಇಬ್ಬರದ್ದು ಒಂದು ನೇರವಾದ ಒಂದು ಭೂಮಿಕೆ ಇರುತ್ತೆ. ಈ ಬಾರಿ ಪಾಲಿಕೆ ಒಂದಿಷ್ಟು ತುರ್ತಾಗಿ ಕೆಲಸವನ್ನು ಮಾಡಿದೆ.
ನಮ್ಮ ರಾಜಕಾಲುವೆಗಳನ್ನು ಸ್ವಚ್ಛತೆ ಮಾಡಿ ಎಲ್ಲೆಡೆ ಒಂದು ಕಸ ಕಡ್ಡಿಗಳನ್ನು ತೆಗೆದು ಮಾಡಿದೆ. ಆದರೆ ಸಾರ್ವಜನಿಕರು ಮರುದಿನವೇ ಅದಕ್ಕೆ ಮತ್ತೆ ಕಸ ಸುರಿಯುವಂಥ ದೃಶ್ಯವನ್ನು ನಾವು ಅನೇಕ ಕಡೆ ನೋಡಿದ್ದೀವಿ. ಇದು ಆಗಬಾರ್ದು. ಈ ರೀತಿ ಕಸ ಸುರಿದಾಗ ಅದು ಪೈಪ್ಗಳನ್ನು ಒಂದು ಕಟ್ಟಿಕೊಟ್ಟು ನೆರೆ ಬಂದಾಗ ಅದೇ ಪಕ್ಕದ ಕೇರಿಯವರು, ಅದೇ ಕೇರಿಯವರು ನಮ್ಮ ಕೇರಿಗೆ ನೀರು ನುಗ್ಗಿತು ಅನ್ನುವ ಒಂದು ಆಪಾದನೆ ಮಾಡ್ತಾರೆ. ಅದಕ್ಕೆ ನೇರ ಅವರೇ ಹೊಣೆಯಾಗಿದ್ದು ಅವರು ಮತ್ತೆ ಆಪಾದನೆ ಮಾಡೋದು ಸರಿಯಲ್ಲ. ಹಾಗಾಗಿ ಜನಗಳು ತಮ್ಮ ಪಾತ್ರದಲ್ಲಿ ತಮ್ಮ ಕರ್ತವ್ಯ ಏನಿದೆ ಪಾಲಿಕೆ ಜೊತೆ ಕೈ ಜೋಡಿಸಬೇಕು. ಅದೇ ರೀತಿ ಅನೇಕ ಕಾಮಗಾರಿಗಳಲ್ಲಿ ಪಾಲಿಕೆ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಕೆಲವು ಕಾಮಗಾರಿಗಳು ವಿಳಂಬ ಆಗ್ತಾ ಇದ್ದಾವೆ. ಅನೇಕ ರಿಪೇರಿ ಕೆಲಸಗಳಿರ್ಬೋದು, ಅಂಥದ್ದುಗಳನ್ನು ತುರ್ತು ಆದ್ಯತೆ ಮೇರೆಗೆ ಮಾಡಬೇಕು. ಈ ಬಾರಿ ಚುನಾವಣೆ ಹೆಸರಿನಲ್ಲಿ ಅನೇಕ ದಿನ ಕಾಮಗಾರಿಗಳೇ ನಿಂತು ಹೋಗಿದ್ದವು. ಅವುಗಳನ್ನು ಈಗ ಚುನಾವಣೆ ಮುಗಿದಿದೆ, ತಕ್ಷಣ ಪಾಲಿಕೆ ಈ ಬಗ್ಗೆ ಕರ್ತವ್ಯ ನಿರ್ವಹಿಸಬೇಕು. ಮುಂದೆ ಇವತ್ತು ಮಳೆ ಬಂದಿಲ್ಲದೆ ಇರ್ಬೋದು, ಆದರೆ ಈ ಮಳೆಗಾಲಕ್ಕೆ ನಾವು ಪೂರ್ವ ತಯಾರಿಯಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿಲ್ಲ ಅಂದಿದ್ದರೆ ಈ ಒಂದು ಮಳೆಗಾಲ ಭೀಕರವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಪಾಲಿಕೆ.
ಎಲ್ರಿಗೂ ತಿಳಿದಾಗೆ ಈಗ ಮಳೆ ತುಂಬ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ shivamogga ನಗರದಲ್ಲಿ ಸ್ಮಾರ್ಟ್ ಸಿಟಿ ವರ್ಕ್ ಆಗಿರೋದ್ರಿಂದ ಎಲ್ಲ ಕಡೆಗೂ ಸಹಿತ ಕೆಲವು ಕಡೆಗೆ ನೀರು ನಿಲ್ಲೋದು, ಆ ನೀರು ನಿಲ್ಲೋದ್ರಿಂದ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಸೊಳ್ಳೆಗಳ ಉತ್ಪತ್ತಿಯಿಂದ ಡೆಂಗ್ಯೂ ಜ್ವರ, ಮಲೇರಿಯಾ ಅಂತ ಕಾಯಿಲೆಗಳೆಲ್ಲ ಬರ್ತವೆ. ಸೊ ಇದ್ರ ಬಗ್ಗೆ ಈ ವಿಚಾರವಾಗಿ ನಿನ್ನೆನ ಮೊನ್ನೆನ ಒಂದು ಡೆತ್ ಕೂಡ ಆಗಿದೆ. ಅದು ಆರೋಗ್ಯ ಇಲಾಖೆಯವರ ಕೆಲಸ ಮಾಡೋದೇ ಒಂದು ಡೆತ್ ಆಗಿದೆ. ಸೊ ಈ ವಿಚಾರದಲ್ಲಿ ಮಹಾನಗರ ಪಾಲಿಕೆಯವರು ಸೂಕ್ತ ಕ್ರಮ ತಗೊಂಡು, ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಂಡು ಎಲ್ಲೂ ನೀರಿಲ್ಲದಾಗೆ ಸರಿಯಾದ ರೀತಿಯಲ್ಲಿ ಕೆಲಸನ ಸರಿ ಮಾಡಿಕೊಡ್ಬೇಕು ಅನ್ನೋದು ನಮ್ಮಗಳ ಒಂದು ಆಗ್ರಹ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸಿ ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಈ ಮೂಲಕ 100% ತೊಂದರೆ ಆಗುತ್ತೆ. ಅದು ಆ್ಯಕ್ಚುಲಿ ಅವ್ರು ಏನಪ್ಪ ಅಂತಂದರೆ ಆ ರೀತಿ ಕೆಲಸ ಮಾಡಿದಾಗ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡೋಗ್ಬೇಕು. ಅವ್ರು ಸರಿಯಾಗಿ ಮಾಡಿ ಹೋಗ್ತಾ ಇಲ್ಲ. ಒಂದು ಸರಿ ಇದ್ದಿದ್ದನ್ನು ಸಹಿತ ಆಗೋದು ಮತ್ತು ಅಲ್ಲಿ ಗುಂಡಿ ಮಾಡಿ ಹೋಗ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮನೆ ಹತ್ರನೇ ಒಂದು ಗುಂಡಿ ಆಗಿದೆ, ಅದನ್ನು ಅಲ್ಲಿ ನೀರು ನಿಂತ್ಕೊಂಡೇ ಇರುತ್ತೆ, ಯಾವಾಗಲೂ ನೀರು ನಿಂತಿರುತ್ತೆ. ನೀರು ನಿಂತಾಗ ಸೊಳ್ಳೆ ಉತ್ಪತ್ತಿ ಆಗೋದು ಸಾಮಾನ್ಯ, ಅದರಿಂದ ಕಾಯಿಲೆ ಬರುತ್ತೆ. ಅವ್ರು ಕರೆಕ್ಟಾಗಿ ಕೆಲಸನ ಮಾಡಿ ಅದನ್ನೇನು ಸ್ಮಾರ್ಟ್ ಸಿಟಿ ಏನು ರೂಲ್ಸ್ ಇದೆ ಅದ್ರ ಪ್ರಕಾರ ಮಾಡಿಬಿಟ್ರೆ ಏನೂ ಸಮಸ್ಯೆ ಆಗಲ್ಲ. ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಅದು ತಗೊಳ್ಳಿಲ್ಲ ಅಂತಂದರೆ ಈ ಥರ ತೊಂದರೆ ಆಗೋದು, ಕಾಯಿಲೆಗಳು ಹರಡೋಂಥದ್ದು ಇದಾಗತ್ತೆ ಅನ್ನೋದು ನಮ್ಮ ರಾಜಕಾಲುವೆ ವಿಚಾರದಲ್ಲಿ ಭಾಳ ಹಿಂದಿಂದನೇ ನಿರ್ಲಕ್ಷ್ಯ ಇದೆ. ನಗರಸಭೆ ಇದ್ದಾಗಲೂ ಇದೆ, ಮಹಾನಗರ ಪಾಲಿಕೆ ಆದಮೇಲೂ ಇದೆ, ಸ್ಮಾರ್ಟ್ ಸಿಟಿ ಆದಮೇಲಂತೂ ಅದ್ರ ಬಗ್ಗೆ ಯಾರೂ ನೋಡೋರೇ ಇಲ್ಲ. ರಾಜಕಾಲುವೆಯಿಂದ ನೀರು ತುಂಬಿ ಎಷ್ಟೋ ಮನೆಗಳಿಗೆ ನೀರು ಬರುತ್ತೆ, ಅದನ್ನು ಯಾರೂ ಗಮನ ಹರಿಸೋದಿಲ್ಲ. ಅದಕ್ಕೋಸ್ಕರ ಅಮೌಂಟು ಸ್ಯಾಂಕ್ಷನ್ ಆಗಿದೆ, ಆರ್ಡ್ರ್ ಆಗಿದೆ ಅಂತಲೂ ಕೇಳ್ಪಟ್ವಿ. ಅದ್ರ ಬದಲು ಯಾವುದೂ ರೀತಿಯ ಕ್ರಮ ತಗೊಂಡಿಲ್ಲ ಇಲ್ಲಿವರೆಗೆ. ಅದು ಸಹಿತ ಒಂದು ತುಂಬ ಮುಖ್ಯವಾದ ಅಂಶ ಅನ್ನೋದು ನನ್ನ ಅಭಿಪ್ರಾಯ. ಈ ವಿಚಾರದಲ್ಲಂತೂ ನಿರ್ಲಕ್ಷ್ಯ ಆಗಿರೋದು 100% ಸತ್ಯ. ಸ್ಮಾರ್ಟ್ ಸಿಟಿ ಕೆಲಸದಲ್ಲಿರ್ಬೋದು ಅಥವಾ ಇದರಲ್ಲಿರ್ಬೋದು, ತುಂಬ ನಿರ್ಲಕ್ಷ್ಯ ತೋರ್ತಾ ಇದೆ. ಈ ನಿರ್ಲಕ್ಷ್ಯತನಕ್ಕೆ ನಾಳೆ ದಿವಸ ಬೆಲೆ ತೆತ್ತಬೇಕಾಗತ್ತೆ ಯಾರ್ದೋ ಜೀವನ. ಇದನ್ನು ದಯವಿಟ್ಟು ಅವ್ರು ಅರ್ಥ ಮಾಡ್ಕೋಬೇಕು.